Hello friends, welcome back to my channel. ಇವತ್ತಿನ ದಿನ ನಾನು ನಿಮಗೆ ಡಬಲ್ ಕ್ರೋಶೆ ಮತ್ತು ತ್ರಿಬಲ್ ಕ್ರೋಶೆನ ಯೂಸ್ ಮಾಡಿ ಯಾವ ರೀತಿಯಾಗಿ ನಾವು ಸ್ಯಾರಿ ಕುಚ್ಚನ್ನ ಹಾಕ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡಿ, ಇದು ಸೀರೆ ಬಂದು ಈ ರೀತಿ ಎರಡು ಕಲರಲ್ಲಿದೆ, ಗ್ರೀನ್ ಮತ್ತು ಆರೆಂಜ್ ಕಲರಲ್ಲಿ. ಇವಾಗ ಸೆರ್ಗು ನಮಗೆ ಗ್ರೀನ್ ಕಲರಲ್ಲಿ ಇರೋದ್ರಿಂದ ನಾನು ಆರೆಂಜ್ ಕಲರ್ ಅಂದರೆ ಆಪೋಸಿಟ್ ಕಲರ್ ಏನಿದೆ ಆ ಕಲರಲ್ಲಿ ಡಿಸೈನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಆರೇಳೆ ದಾರನ ತಗೊಂಡು ಅದನ್ನು ಸುತ್ತಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾವು ಲಾಕ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಪಕ್ಕದಲ್ಲೇ ಹೋಗಿ ಇನ್ನೊಂದು ಸಲ, ಒಟ್ಟು ಇಲ್ಲಿ ಎರಡು ಸಲ ನಾವು ಲಾಕ್ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗ್ ಲೈನ್ ಆಗಿರೋದ್ರಿಂದ ಸ್ವಲ್ಪ ಸ್ಟಿಫ್ ಆಗಿರಲಿ ಅಂತ ಹೇಳ್ಬಿಟ್ಟು ಟೂ ಟೈಮ್ಸ್ ಲಾಕ್ ಮಾಡ್ಕೋಬೇಕು. ಹಾಗೆ ಕೆಲವೊಬ್ಬರು ಕೇಳ್ತಾ ಇದ್ರಿ, ಲಾಕ್ ಮಾಡಬೇಕಾದ್ರೆ ಇದು ನೆಕ್ಸ್ಟ್ ಕಟ್ಟಾಗಲ್ವಾ ಅಂತ ಹೇಳ್ಬಿಟ್ಟು. ನಾವಿಲ್ಲಿ ಎಕ್ಸ್ಟ್ರಾ ಥ್ರೆಡ್ನ ಯಾಕೆ ಬಿಟ್ಕೊಳ್ಳೋದು ಅಂತ ಹೇಳಿದ್ರೆ, ನಾವು ಗೊಂಡೆನ ಕಟ್ಟಬೇಕಾದ್ರೆ ಈ ಥ್ರೆಡ್ನ ಅದ್ರೊಳಗಡೆ ಸೇರಿಸಿ ಕಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಮ್ಮ ಚೈನ್ ಲೈನ್ಸು ಮಿಸ್ ಆಗೋದಿಲ್ಲ. ಈ ರೀತಿಯಾಗಿ ಒಂದು ಚೈನ್ ಹಾಕೊಳ್ಳೋಣ. ಚೈನ್ ಆದ ನಂತರ ನೋಡಿ, ನಾನಿಲ್ಲಿ ಈ ರೀತಿಯಾದಂಥ ಬೀಡ್ಸ್ಗಳನ್ನ ಯೂಸ್ ಮಾಡ್ತಿರೋದು. ಈ ಒಂದು ಬೀಡನ್ನ ನಾವಿವಾಗ ಇನ್ಸರ್ಟ್ ಮಾಡ್ಕೊಳ್ಳೋಣ. ಅಂದರೆ ಕ್ರೋಶ ಒಳಗಡೆ ಒಂದು ಬೀಡನ್ನ ನಾವು ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ಸೇರಿಸ್ಕೊಂಡ ನಂತರ ಕರೆಕ್ಟಾಗಿ ನೋಡ್ಕೊಳ್ಳಿ. ಫ್ರೆಷರ್ಸ್ಗೆ ಸ್ವಲ್ಪ ಇದು ಟಫ್ ಅಂತ ಅನಿಸುತ್ತೆ ಮಣಿನ ಹೊರಗಡೆ ತೆಗೆಯೋದು. ಇಲ್ಲಿ ಈ ರೀತಿ ಚೈನ್ ಇದೆ ಅಲ್ವಾ, ಸೊ ಈ ರೀತಿ ಚೈನ್ ಇರೋದ್ರಿಂದ ನಾವು ಜಸ್ಟ್ ಈ ಥರ ಮೂತಿನ ಮುಂದೆ ಮಾಡಿ ಹಿಂಗೆ ಎಳ್ಕೊಂಡ್ರೆ ಆಯಿತು, ನಮಗೆ ಎಲ್ಲ ಥ್ರೆಡ್ಗಳು ಕೂಡ ಏನಾಗುತ್ತೆ ಹೊರ್ಗಡೆ ಬಂದುಬಿಡುತ್ತೆ. ಅದಾದ ನಂತರ ಒಂದು ಸಲ ಬೀಡ್ ಲಾಕ್ ಮಾಡೋಣ. ಬೀಡ್ ಲಾಕ್ ಮಾಡಿಬಿಟ್ಟು ನೋಡ್ತಾ ಇದ್ದೀರಲ್ವ, ಇಲ್ಲಿ ಎಲ್ಲಿ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡಿಕೊಂಡ್ರೆ ಆಯಿತು. ಲಾಕ್ ಮಾಡ್ಕೊಂಡ ನಂತರ ನಾನಿಲ್ಲಿ ಫೈವ್ ಚೈನ್ಸ್ನ ಹಾಕ್ತಾಯಿದ್ದೀನಿ. One two three four five. ಬೇಗನೂ ಹಾಕ್ಬೋದು, ಆದರೆ ನಿಮಗೂ ಸ್ವಲ್ಪ ನೀಟಾಗಿ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಲೋ ಆಗಿ ಹಾಕ್ತಾಯಿದ್ದೀನಿ. ಎಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ ನಂತರ ಇವಾಗ ನಾನಿಲ್ಲಿ ಸಿಕ್ಸ್ ಚೈನ್ನ ಹಾಕ್ತಾಯಿದ್ದೀನಿ. ನೋಡಿ ಇಲ್ಲಿ one two three four five six. Six chain ಕೂಡ ನಾವು ಫೈವ್ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡಿದ್ವಿ ಗೊತ್ತಲ್ವಾ, ಆ ಲಾಕ್ಗಿಂತ ಇನ್ನೂ ಒಳಭಾಗಕ್ಕೆ ಈ ಫೋರ್ ಚೈನ್ನ ಲಾಕ್ ಬರುತ್ತಲ್ಲ, ಆ ಥರ ಗ್ಯಾಪ್ ಒಳಗಡೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ ನಂತರ ಎಗೇನ್ ಫೈವ್ ಚೈನ್ಸ್, ಈ ರೀತಿ ಫೈವ್ ಚೈನ್ಸ್ ಆದ ನಂತರ ನೆಕ್ಸ್ಟ್ ಕೂಡ ನಾನಿಲ್ಲಿ ಒಂದು ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬೀಡನ್ನ ಇಲ್ಲಿ ಯಾವ ರೀತಿಯಾಗಿ ನಾವು ಸೇರಿಸ್ಕೊಂಡ್ವೋ ಅದೇ ರೀತಿಯಾಗೇ ಸೇರಿಸೋದು ಇಲ್ಲೂ ಕೂಡ. ಹಾಗೆ ಇದನ್ನು ನೆಕ್ಸ್ಟು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ ನಂತರ ಫೈವ್ ಚೈನ್ಸ್, ಫೈವ್ ಚೈನ್ ಹಾಕ್ಬಿಟ್ಟು ಎಲ್ಲಿ ಬರುತ್ತೋ ಅಲ್ಲಿ ಕರೆಕ್ಟಾಗಿ ಲಾಕ್ ಮಾಡಿ. ಲಾಕ್ ಮಾಡಿ again six chains six chain ಹಾಕ್ಬಿಟ್ಟು ಫೋರ್ ಚೈನ್ನ ಗ್ಯಾಪ್ ಏನಿದೆ ಆ ರೀತಿಯಲ್ಲಿ ಒಳಭಾಗಕ್ಕೆ ಯು ಶೇಪಲ್ಲಿ ಬರೋ ಕಾಣಿಸೋ ರೀತಿಯಲ್ಲಿ ನಾವು ಮಾಡ್ಕೋಬೇಕು. ಇಲ್ಲಿ ನಮಗೆ ನೋಡಿದ ತಕ್ಷಣ ಗೊತ್ತಾಗಬೇಕು ನಾವು ಇಲ್ಲಿ ಆರ್ಚ್ನ ಹಾಕೋದು ಅಂತೇಳಿ ನಮಗೆ ನೋಡಿದ ತಕ್ಷಣ ಗೊತ್ತಾಗಬೇಕು. ಈ ರೀತಿಯಾಗಿ ಸ್ಟಾರ್ಟಿಂಗಲ್ಲಿ ಡೈರೆಕ್ಟಾಗಿ ಬೀಡ್ ಹಾಕಿದ್ದೀನಿ. ಅದಾದಮೇಲೆ ಫೈವ್ ಚೈನು, ಅಂದರೆ ಇದು ಎರಡು ಚೈನ್ ಲೆಕ್ಕ ಆಯಿತು. ಇಲ್ಲೆಲ್ಲ ಬೀಡ್ ಆದಮೇಲೆ ಒಂದು ಫೈವ್ ಚೈನು, ಬೀಡ್ ಹಿಂದೆ ಒಂದು ಫೈವ್ ಚೈನ್ ಇದೆ. ನೆಕ್ಸ್ಟ್ ಎಗೇನ್ ಇದೇ ರೀತಿಯೇ ಕಂಪ್ಲೀಟ್ ಬೇಸ್ ಲೈನ್ನ ಮಾಡ್ಕೊಂಡು ಹೋಗೋದು. ಫ್ರೆಂಡ್ಸ್, ನಾನು ಫಸ್ಟು ಬೇಸ್ ಲೈನ್ ಇವಾಗ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನಾವು ಸೆಕೆಂಡ್ ಬೇಸ್ ಲೈನ್ನ ಮಾಡ್ಕೋತಾ ಇರೋದು. ಮೊದಲು ನಾವು ಇದನ್ನ ಎಲ್ಲಿ ಲಾಕ್ ಮಾಡಿದ್ವೋ ಅದೇ ಪ್ಲೇಸಲ್ಲಿ ಹೋಗ್ಬಿಟ್ಟು ಲಾಕ್ ಮಾಡ್ಕೊಂಡು ಬಿಡೋಣ. ಎರಡು ಸಲ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ ನಂತರ ಫೈವ್ ಚೈನ್ಸ್ ಹಾಕಿ ಫೈವ್ ಚೈನ್ಸ್ ಹಾಕಿ ಇಲ್ಲಿ ನೋಡಿ ಬೀಡಿಂದ ಹಿಂಭಾಗಕ್ಕೆ ಬಂದು ಕಾಣಿಸ್ತಾ ಇದೆಯಾ, ಬೀಡಿಂದ ಹಿಂಭಾಗಕ್ಕೆ ಬಂದು ಈ ಎಲ್ಲಿ ನಾವು ಲಾಕ್ ಮಾಡಿದ್ದೀವೋ ಈ ಮೊದಲೇ ಆ ಲಾಕ್ ಒಳಗಡೆ ಹೋಗ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಎಲ್ಲೆಲ್ಲೋ ಲಾಕ್ ಮಾಡಿದ್ರೆ ಡಿಸೈನು ಫಿನಿಶಿಂಗ್ ಇರೋದಿಲ್ಲ, ಬರ್ಬೋದು ಡಿಸೈನು, ಆದರೆ ಫಿನಿಶಿಂಗ್ ಇರೋದಿಲ್ಲ. ನಾವು ಎಲ್ಲಿ ಮೊದಲು ಲಾಕ್ ಮಾಡಿರ್ತೀವೋ ಅದೇ ಭಾಗದಲ್ಲಿ ಹೋಗಿ ಲಾಕ್ ಮಾಡ್ಕೊಳ್ಳೋದ್ರಿಂದ ಅದೇ ಭಾಗದಲ್ಲಿ ಲಾಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಫಿನಿಶಿಂಗು ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದಾದ ನಂತರ ನೋಡಿ ಇಲ್ಲಿ ಲಾಕ್ ಆದಮೇಲೆ ಪಕ್ಕದ ಚೈನ್ ಏನು ಕಾಣಿಸ್ತಾ ಇದೆ ಅಲ್ವಾ, ಕಾಣಿಸ್ತಾ ಇದೆಯಾ ನಿಮಗೆ? ಈ ಚೈನ್ ಒಳಗಡೆ ಹೋಗ್ಬಿಟ್ಟು ಲಾಕ್ ಮಾಡೋಣ. ಎರಡು ಸಲ ಸಿಂಗಲ್ ಕ್ರೋಶ ಮಾಡೋಣ. ಎರಡು ಸಲ ಸಿಂಗಲ್ ಕ್ರೋಶ ಆದ ನಂತರ ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡು ನೋಡಿ ಇಲ್ಲಿ ನಾವು ಸಿಕ್ಸ್ ಚೈನ್ನ ಫೋರ್ ಚೈನ್ ಗ್ಯಾಪ್ ಥರ ಲಾಕ್ ಮಾಡಿದ್ದೀವಲ್ಲ, ಅದರೊಳಗಡೆ ಹೋಗಿ ಈ ರೀತಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಮಾಡೋಣ. ತುಂಬ ಈಸಿ ಇದೆ ಡಿಸೈನು. ಸೂಜಿ ಮೇಲೆ ಎರಡು ಸಲ ದಾರ, ಕಂಬದ ಚೈನ್ ಒಳಗಡೆ ಹೋಗಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎಗೇನ್ ಎರಡರಲ್ಲಿ ಒಂದು, ಈ ರೀತಿಯಾಗಿ ನಾವು ಕಂಬಗಳನ್ನ ಹಾಕೊತ ಹೋಗಬೇಕು. ಇಲ್ಲಿ ನಾನು ಒಟ್ಟು ಹದಿಮೂರು ಕಂಬಗಳನ್ನ ಹಾಕ್ತಾ ಇರೋದು. ನೀವು ಬೇಕಿದ್ದರೆ ಹದಿನೈದು ಕಂಬ ಕೂಡ ಹಾಕೋಬೋದು. ನಾನಿಲ್ಲಿ ಹದಿಮೂರೇ ಸಾಕು ಅಂತ ಸ್ಟಾಪ್ ಮಾಡ್ತೀನಿ, ಯಾಕೆಂದರೆ ಬೀಡನ್ನ ಹಾಕಬೇಕಾದ್ರೆ ನಮಗೆ ಕಂಜೆಸ್ಟೆಡ್ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಈ ರೀತಿಯಾಗಿ ನಮ್ಮ ಚೈನ್ ನಮ್ಮ ಕಂಬಗಳು ಬರುತ್ತೆ. ಈ ರೀತಿಯಾಗಿ ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳೋದು. ಇದೇ ರೀತಿಯಾಗಿ ನಾನು ಕಂಪ್ಲೀಟ್ ಆರ್ಚ್ನ ಮಾಡ್ತೀನಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇವಾಗ ಕಂಪ್ಲೀಟಾಗಿ ಹದಿಮೂರು ಕಂಬಗಳನ್ನ ಹಾಕಿದ್ದೀನಿ. ತುಂಬ ಜನಕ್ಕೆ ಡೌಟ್ ಇರುತ್ತೆ. ನೋಡಿ, ನಾವು ಇಲ್ಲಿ ಸ್ಟಾರ್ಟಿಂಗಲ್ಲಿ ಈ ಚೈನ್ಗೆ ನಾವು ಕಂಬನ ಹಾಕಿರ್ತೀವಲ್ಲ, ಇದನ್ನು ಕನ್ಸಿಡರ್ ಮಾಡಬಾರ್ದು ನಾವು ಹದಿಮೂರನೇ ಹದಿಮೂರಕ್ಕೆ ಅದನ್ನು ಬಿಟ್ಟು ಹದಿಮೂರು ಇರಬೇಕು ನಮಗೆ. ಈ ಕಡೆ ಒಂದು ಆ ಕಡೆ ಒಂದು ಬಿಟ್ಟು ಹದಿಮೂರು ಇರಬೇಕು. ಇದನ್ನು ಸೇರಿಸ್ಕೊಂಡ್ರೆ ಹದಿನೈದು ಇರಬೇಕು. ಅದಾದ ನಂತರ ಇಲ್ಲಿ ನೋಡಿ ಪಕ್ಕದ ಚೈನ್ ಕಂಬ ಇದೆಯಲ್ಲ, ಕಂಬದೊಳಗಡೆ ಹೋಗಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಾದ ನಂತರ ಎಗೇನ್ ಈ ಲಾಕ್ ಏನಿದೆಯೋ ಆ ಲಾಕ್ ಒಳಗಡೆ ಹೋಗ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ ನಂತರ ಫೈವ್ ಚೈನ್ಸ್ ಹಾಕಿ ಬೀಡನ್ನ ಹಿಂಭಾಗದಿಂದ ಬಂದು ಮತ್ತೆ ಅಲ್ಲಿ ಲಾಕ್ ಇದೆ ಅಲ್ವಾ, ಆ ಲಾಕ್ ಒಳಗಡೆ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಮಾಡಿಕೊಂಡ್ರೆ ನಮ್ಮ ಡಿಸೈನು ಒಂದು ಆರ್ಚು ಕಂಪ್ಲೀಟ್ ಆಗೋಷ್ಟು ಡಿಸೈನು ನಾವು ರೆಡಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಅದೇ ಥರನೇ ಸೇಮು ಕಂಬದಲ್ಲಿ ಎರಡು ಸಲ ಹೋಗಿ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಸಿಂಗಲ್ ಕ್ರೋಶ ಆದಮೇಲೆ ಡೈರೆಕ್ಟಾಗಿ ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡು ಚೈನ್ ಒಳಗಡೆ ಹೋಗ್ಬಿಟ್ಟು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎಗೈನ್ ಎರಡರಲ್ಲಿ ಒಂದು ಟ್ರಿಪಲ್ ಕ್ರೋಶೆಟ್ನ ಕಂಬವನ್ನು ಮಾಡ್ಕೊತ ಹೋಗಬೇಕು. ನಾನು ಕಂಪ್ಲೀಟಾಗಿ ಡಿಸೈನ್ನ ಮಾಡ್ತೀನಿ. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಇವಾಗ ನಾನು ನೆಕ್ಸ್ಟ್ ಸ್ಟೆಪ್ನ ಆಲ್ರೆಡಿ ಶುರು ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಪವರ್ ಕಟ್ ಆಗಿತ್ತು, ಸೊ ನನಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಕೊನೆಗೆ ಲಾಸ್ಟಲ್ಲಿ ಇನ್ನೊಂದು ಇದೆ ಆರ್ಚು, ಆ ಆರ್ಚ್ ಅಷ್ಟರಲ್ಲಿ ಪವರ್ ಬಂದಿದೆ ಇವಾಗ. ಸೊ ನಾನು ಇಲ್ಲಿಂದನೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮದು ಆರ್ಚು ಬೇಸ್ ಫಸ್ಟ್ ಆರ್ಚು ಈ ರೀತಿಯಾಗಿ ಡಿಸೈನ್ ಬಂದಿರುತ್ತೆ. ಸೆಕೆಂಡಿಂದ ನಾವು ಈ ರೀತಿ ಬೀಡ್ಸ್ನ ಆ್ಯಡ್ ಮಾಡ್ಕೊಂಡು ಹೋಗೋದು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೀಡಲ್ಗೆ ಈ ರೀತಿ ಬೀಡನ್ನ ಮೊದಲು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ನೋಡಿ ಇಲ್ಲಿ ಥ್ರೆಡ್ನ ಮೇಲ್ ಮಾಡಿ ಥ್ರೆಡ್ನ ಮೇಲ್ ಮಾಡಿಕೊಂಡು ಈ ಥರ ಸೇರಿಸ್ಕೊಳ್ಳಿ. ನೆಕ್ಸ್ಟು ಸೂಜಿನ ಒಂದ್ಸಲಿ ದಾರ ತೊಗೊಂಡು ಸೂಜಿ ಮೇಲೆ ಇಲ್ಲಿ ನೋಡಿ, ಇಲ್ಲಿ ಪಾಯಿಂಟ್ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಪಾಯಿಂಟ್ ಕಾಣಿಸ್ತಾ ಇದೆಯಾ ನೋಡಿ ಒಂದ್ಸಲ. ಈ ಪಾಯಿಂಟ್ ಇದೆ ಅಲ್ವಾ, ಈ ಪಾಯಿಂಟ್ ಒಳಗಡೆ ಹೋಗ್ಬಿಟ್ಟು ದಾರನ ಹೊರಗಡೆ ತೊಗೊಬಂದು ಎರಡರಲ್ಲಿ ಒಂದು, ಎಗೇನ್ ಎರಡರಲ್ಲಿ ಒಂದು ಮಾಡಬೇಕು. ಥ್ರೆಡ್ನ ಮೇಲ್ ಮಾಡಬೇಕು. ಸ್ಮಾಲ್ ಸೈಜ್ ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಹಿಂಗೆ ಅಂದ್ಕೊಂಡ್ರೆ ಆಯಿತು, ಆ್ಯಡ್ ಆಗಿಬಿಡುತ್ತೆ ಇದು. ಇಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆ ಅಲ್ವಾ, ಈ ಗ್ಯಾಪ್ ಒಳಗಡೆ ಹೋಗ್ಬಿಟ್ಟು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಮಾಡ್ತಾ ಹೋದರೆ ನಮಗೆ ಇದ್ರ ಮೇಲೆ ಡಬಲ್ ಕ್ರೋಶೆಟ್ಟು ಬೀಡ್ ಆ್ಯಡ್ ಮಾಡೋದಕ್ಕೆ ಡಬಲ್ ಕ್ರೋಶೆಟ್ ಡಿಸೈನು ಬರುತ್ತೆ. ನೋಡ್ತೀವಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ನಮ್ಮ ಆರ್ಚು ಫಾರ್ಮ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಈಗ ಯಾವ ರೀತಿ ಲಾಕ್ ಮಾಡೋದಂತ ತೋರಿಸ್ತಾ ಇದ್ದೀನಿ ಬನ್ನಿ. ಇಲ್ಲಿ ನಾವು ಡಬಲ್ ಕ್ರೋಶೆಟ್ ಸಿಂಗಲ್ ಕ್ರೋಶೆಟ್ನ ಡಬಲ್ ಟೈಮ್ಸ್ ಅಂದರೆ ಟೂ ಟೈಮ್ಸ್ ಹಾಕಿರ್ತೀವಲ್ವ, ಅದ್ರೊಳಗಡೆ ಹೋಗ್ಬಿಟ್ಟು ಈ ಥರ ಮೊದಲು ಒಂದು ಲಾಕ್ ಮಾಡ್ಕೋಬೇಕು. ಅದಾದ ನಂತರ ಲಾಕ್ ಮೇಲೆ ಹೋಗಿ ಇನ್ನೊಂದು ಸಲ ಲಾಕ್ ಮಾಡಿಕೊಂಡು ಫೈವ್ ಚೈನ್ಸ್ನ ಹಾಕೊಳ್ಳಿ. ಈ ರೀತಿಯಾಗಿ ನಾವು ನಾರ್ಮಲ್ ಚೈನ್ಸ್ಗಳು ಯಾವ ರೀತಿ ಹಾಕ್ತೀವಿ ಅದೇ ರೀತಿಯಲ್ಲಿ ಫೈವ್ ಚೈನ್ಸ್ನ ಹಾಕೊಳ್ಳಿ. ಹಾಕ್ಕೊಂಡು ನೋಡಿ ಫೈವ್, ಅದನ್ನು ಅಷ್ಟೇ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳೋದು. ಲಾಕ್ ಮಾಡ್ಕೊಂಡಾದ ನಂತರ ಡೈರೆಕ್ಟ್ ಮಣಿ ಹಾಕಕ್ಕೆ ಹೋಗ್ಬೇಡಿ. ಈ ಮಧ್ಯದಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆ ಅಲ್ವಾ, ಅದರೊಳಗಡೆ ಹೋಗ್ಬಿಟ್ಟು ಇನ್ನೊಂದು ಸಲ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಇದು ಸ್ಟಾರ್ಟಿಂಗ್ ಯಾವ ರೀತಿ ಅಂತ ಹೇಳ್ಬಿಟ್ಟು ನಾವು ಚೈನ್ ಮೇಲೆ ಲಾಕ್ ಮಾಡಿದ್ಮೇಲೆ ಇನ್ನೊಂದು ಸಲ ಲಾಕ್ ಮಾಡಿ ಅದಾದ ನಂತರ ಥ್ರೆಡ್ನ ಮೇಲ್ ಮಾಡಿಕೊಂಡು ಅದಕ್ಕೆ ನಾವು ಬೀಡನ್ನ ಇಲ್ಲಿ ಸೇರಿಸ್ಕೊತ ಹೋಗೋದು. ಈ ರೀತಿ ಲಾಕ್ ಆದಮೇಲೆ ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಫಸ್ಟು ಏನಿದೆ ಗ್ಯಾಪು ಆ ಗ್ಯಾಪಲ್ಲಿ ಹೋಗ್ಬಿಟ್ಟು ಈ ಥರ ಸೂಜಿ ಮೇಲೆ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಿಸೈನ್ನ ಮಾಡ್ತಾ ಬರೋದು.
ಈ ರೀತಿ ಒಂದು ಥ್ರೆಡ್ಡನ್ನು ಬಿಡಬೇಡಿ, ಎಲ್ಲನೂ ಈ ರೀತಿ ಏನಾದರೂ ತೆಕ್ಕೊಬಿಟ್ರೆ ಅದನ್ನ ಒಳಗಡೆ ಹಾಕ್ಕೊಂಡು ಸೇರಿಸ್ಕೊಬಿಡಿ. ಗ್ಯಾಪ್ ಇಲ್ಲಿ ಈ ಗ್ಯಾಪ್ ಒಳಗಡೆ ಹೋಗೋದು, ಸೂಜಿ ನಾವು ಥ್ರೆಡ್ನ ಹೊರಗಡೆ ತರೋದು, ಎರಡರಲ್ಲೊಂದು ಎರಡರಲ್ಲೊಂದು ಆರ್ಚನ್ನ ಮಾಡ್ತಾ ಹೋಗೋದು ಫ್ರೆಂಡ್ಸ್. ನೋಡ್ತಾ ಇದ್ದಲ್ಲ ಫ್ರೆಂಡ್ಸ್, ಇವಾಗ ಕಂಪ್ಲೀಟಾಗಿ ನಾನು ಆರ್ಚನ್ನ ಮುಗಿಸಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಕ್ಯೂಟಾಗಿ ಬಂದಿದೆ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದರೆ, ಈ ಜಸ್ಟ್ ಈ ಆರ್ಚೆ ಸಾಕಪ್ಪ, ನಮಗೆ ಯಾವುದೇ ರೀತಿ ಗೊಂಡೆ ಬೇಡ ಅನ್ನೋ ರೀತಿ ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಆರ್ಚು. ಇದಕ್ಕೆ ನಾನಿವಾಗ ಗೊಂಡೆ ಹಾಕಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ನಿಮಗೆ ಈ ರೀತಿಯಾಗಿ ಬರುತ್ತೆ. ನಾನು ಇದಕ್ಕೀಗ ಆಲ್ರೆಡಿ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಒಂದು ಆರೆಂಜ್ ಕಲರ್ ಮತ್ತು ಗ್ರೀನ್ ಕಲರ್ ಥ್ರೆಡ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೂರಿಪ್ಪತ್ತೇಳೆ ದಾರ ಇದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವಾಗ ನನ್ನ ಸ್ಯಾರಿ ಕುಚ್ಚಾಕಿ ಮುಗಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಆರ್ಚು ಅಂತ ಹೇಳ್ಬಿಟ್ಟು. ನಾನು ಒಂದಕ್ಕೆ ಗ್ರೀನು ಮತ್ತು ಒಂದಕ್ಕೆ ಆರೆಂಜ್ ಕಲರು ಗುಂಡೆನ ಕಟ್ಟಿದ್ದೀನಿ. ನೋಡಿ ತ್ರಿಪಲ್ ಕ್ರೋಶೆಟ್ ಕಂಬದ ಮಧ್ಯೆ double crochet with bead add ಮಾಡಿದ್ದೀನಿ. ಡಿಸೈನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಮಾತ್ರ. ಈ ಡಿಸೈನ್ಗೆ ನೀವು ಸೆವೆನ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ಬೋದು ವಿತ್ ಫಾಲು ಜಿಗ್ಜ್ಯಾಗು. ಫಾಲು ಜಿಗ್ಜ್ಯಾಗ್ ಇಲ್ಲ ನಾವು ಮಾಡಲ್ಲ, ಬೇರೆಯವ್ರು ಮಾಡ್ತಾರೆ. ನಾವು ಜಸ್ಟ್ ಕುಚ್ಚಾಕ್ತೀವಂದರೆ ಸಿಕ್ಸ್ ಹಂಡ್ರೆಡ್ ಟು ಸೆವೆನ್ ಹಂಡ್ರೆಡ್ನ ಚಾರ್ಜ್ ಮಾಡ್ಬೋದು. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ವೀಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ, ನಿಮ್ಮ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ಕೋಪ್ರೇಟ್ ಮಾಡಿ. Thank you for watching.